ಸಾಮಾನ್ಯರಂತೆ ಸರಳ ಜೀವನ ನಡೆಸಿದವರು ಶಾರದಾ ಮಾತೆ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಹೇಳಿಕೆ. ಚಳ್ಳಕೆರೆ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ನಮ್ಮಂತೆ ಸಾಮಾನ್ಯ ಜೀವನವನ್ನು ನಡೆಸಿದರು, ಅದು ಜನರಿಗೆ ಮಾದರಿಯಾದುದು ಅಂತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ತಿಳಿಸಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿಪಠಣ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾ ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಕವಿತಾ ಗುರುಮೂರ್ತಿ, ಕಾವ್ಯ ಮೌನೇಶ್ ಆಚಾರ್, ಮಾನ್ಯ ಆಚಾರ್ ಮತ್ತು ಭಾಗ್ಯಲಕ್ಷ್ಮಿ ಕಿಶನ್ ಆಚಾರ್, ಯತೀಶ್ ಸಿದ್ದಾಪುರ್, ಶಾಂತಮ್ಮ ಶಾಂತವೀರಪ್ಪ, ಜಯಮ್ಮ ಕೃಷ್ಣವೇಣಿ ವೆಂಕಟೇಶ್, ಸೌಮ್ಯ ಪ್ರಸಾದ್, ಶೈಲಜಾ ಶ್ರೀನಿವಾಸ, ಸಂಗೀತಾ ವಸಂತಕುಮಾರ್, ದ್ರಾಕ್ಷಾಯಣಿ ವಿಜಯೇಂದ್ರ, ಶಾರದಮ್ಮ ಅವರು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
देव्यै कृत्यै नमो नमः। या देवी सर्वभूतेषु विष्णुमायेति शब्दिता। नमस्तस्यै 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 नमो नमः। या
ಇದ್ದೇವೆ. ರಾಧಿ ತನ್ನ ಗಂಡನ ಮರಣದಿಂದಾಗಿ ವಿಧವೆಯಾಗದೆ ಹೋದರೂ ಕೆಲವು ವಿಷಯ ಪರಿಸ್ಥಿತಿಗಳೊದಗಿ ಬಂದು ಅವಳ ಗಂಡನಿಂದ ಬೇರೆಯಾಗಿಯೇ ಉಳಿಯಬೇಕಾಗಿ ಬರುತ್ತದೆ. ವಿಧವೆ ಏನಾಗ್ಲಿಲ್ಲ, ಗಂಡನ ಜೊತೆ ಅಂತೂ ಇರಂಗಿಲ್ಲ. ಏನೋ ಒಂಥರ ಅಲ್ಲಿ ಒಂದು ಮನೇಲಿ ಪರಿಸ್ಥಿತಿ ಸರಿ ಇರೋದಿಲ್ಲ, ಹಂಗಾಗ್ಬಿಟ್ಟು ಅವನು ಬಿಟ್ಟು ಹೋಗ್ಬಿಡ್ತಾನೆ. ಗಂಡ ಹೆಂಡತಿ ಒಟ್ಟಿಗೆ ಇರೋದಿಲ್ಲ. ಈಗ ವಿಧವೆನೂ ಆಗ್ಲಿಲ್ಲ, ಗಂಡನ ಜೊತೆಗಿಲ್ಲ, ಎರಡು ಕಡೆನೂ ಹೋದ. ನಾವು ಹಿಂದೆಯೇ ನೋಡಿದಂತೆ ಬಾಲ್ಯದಲ್ಲೇನೋ ರಾಧೆಯ ಸ್ವಭಾವ ಸರಳವಾಗಿಯೇ ಇತ್ತು. ಆದರೆ ಅವಳ ದುರದೃಷ್ಟ ಅಥವಾ ಮುಂದಿನ ಯಾವುದೋ ಉದ್ದೇಶಕ್ಕಾಗಿಯೋ ಎಂಬಂತೆ ಕಾಯಿಲೆ ಬಿದ್ದಳು. ಮದುವೆಯಾದ ಮೇಲೆ ಅವಳ ಆರೋಗ್ಯ ಇನ್ನಷ್ಟು ಕೆಡುತ್ತಾ ಬಂತು. ಈ ಅನಾರೋಗ್ಯದ ಪರಿಣಾಮವಾಗಿ ಅವಳ ಬುದ್ಧಿಯೂ ಕೆಡುತ್ತಾ ಬಂತು. ಹಠಮಾರಿತನ ಹೆಚ್ಚಿತು. ಇದನ್ನೆಲ್ಲ ಕಂಡು ಶ್ರೀಮಾತೆಯವರು ಒಮ್ಮೆ ಕೇದಾರನ ಹತ್ತಿರ ಮಿಡಿಸುವಿದು ನುಡಿದರು. ಏನಪ್ಪ, ನಾನೇನು ಹೇಳಲಿ? ಹಿಂದೇನೋ ಇವಳ ಸ್ವಭಾವ ಚೆನ್ನಾಗಿಯೇ ಇತ್ತು. ಆದರೆ ಈಚೆಗೆ ಇವಳ ದೇಹ ದುರ್ಬಲವಾಗಿ ಬಿಟ್ಟಿದೆ. ಸಾಲದಕ್ಕೆ ಮದುವೆ ಬೇರೆ ಆಗಿದೆ. ಈಗೀಗ ನನಗೇಕೋ ಅನ್ನಿಸುತ್ತಿದೆ, ಎಲ್ಲಿ ಕೊನೆಗೆ ಇವಳೂ ತನ್ನ ತಾಯಿಯ ಹಾಗೆ ಹುಚ್ಚಿಯಾಗಿ ಬಿಡುತ್ತಾಳೋ ಅಂತ. ಅಂತೂ ನಾನೊಬ್ಬಳು ಹುಚ್ಚಿಯನ್ನು ಸಾಕಿ ಬೆಳೆಸಿದಂತಾಯಿತೇನು?
ಪಾಹಿ ಮಾಂ ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ ನೀಲಮೇಘ ಶ್ಯಾಮ ಕೃಷ್ಣ ನಿತ್ಯ ಮುಕ್ತ ರಕ್ಷ ಮಾಂ. ನೀಲಮೇಘ ಶ್ಯಾಮ ಕೃಷ್ಣ ನಿತ್ಯ ಮುಕ್ತ ರಕ್ಷ ಮಾಂ. ನೀಲಮೇಘ ಶ್ಯಾಮ ಕೃಷ್ಣ ನಿತ್ಯ ಮುಕ್ತ ರಕ್ಷ ಮಾಂ. ನೀಲಮೇಘ ಶ್ಯಾಮ
ಕೃಷ್ಣ ನಿತ್ಯ ಮುಕ್ತ ರಕ್ಷ ಮಾಂ.
ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪೂತನಾ ಸಂಹಾರ ಕೃಷ್ಣ ಭುವನನಾಥ ಪಾಹಿ ಮಾಂ. ಪುಂಡರೀಕ ನಯನ ಕೃಷ್ಣ ಪುಣ್ಯರೂಪ ರಕ್ಷ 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 ಮಾಂ. ವೇಣುಗಾನಲೋಲ ಕೃಷ್ಣ ವಿಮಲನಾಥ ಪಾಹಿ ಮಾಂ. ವೇಣುಗಾನಲೋಲ ಕೃಷ್ಣ ವಿಮಲನಾಥ ಪಾಹಿ ಮಾಂ. ವೇಣುಗಾನಲೋಲ ಕೃಷ್ಣ ವಿಮಲನಾಥ ಪಾಹಿ ಮಾಂ. ವೇಣುಗಾನಲೋಲ ಕೃಷ್ಣ ವಿಮಲನಾಥ ವಿಶ್ವರೂಪ ವಾಸುದೇವ ವೀರ ರಾಮ ರಕ್ಷ ಮಾಂ.
ಪಾಹಿ ಮಾಂ.
ವಿಶ್ವರೂಪ ವಾಸುದೇವ ವೀರ ರಾಮ ರಕ್ಷ ಮಾಂ. ವಿಶ್ವರೂಪ ವಾಸುದೇವ ವೀರ ರಾಮ ರಕ್ಷ ಮಾಂ.
ವಿಶ್ವರೂಪ ವಾಸುದೇವ
ವೀರ ರಾಮ ರಕ್ಷ ಮಾಂ. ನಂದನಂದನ ಮುಕುಂದನಾಥ ರಾಧಾ ಕೃಷ್ಣ ಪಾಹಿ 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 ಮಾಂ. ಇಂದುವದನ ಮಂದಹಾಸ ಈಶ ಕೃಷ್ಣ ರಕ್ಷ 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 ಮಾಂ. ದೇವ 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 ರಾಧಲೋಲ ಗೋಪಾಲ ರಾಧಲೋಲ
ಗೋಪಾಲ
ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಗೋಪಾಲ ರಾಧಲೋಲ ಗೋಪಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ
ದೇವ ದೇವ ಕೃಷ್ಣ ದೀನಬಂಧು ಪಾಹಿ ಮಾಂ.
ದೀನಬಂಧು ಪಾಹಿ ಮಾಂ. ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ. ದೇವ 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 ಕೃಷ್ಣ ದೀನಬಂಧು ಪಾಹಿ ಮಾಂ. ನೀಲಮೇಘ ಶ್ಯಾಮ ಕೃಷ್ಣ ನಿತ್ಯ ಮುಕ್ತ ರಕ್ಷ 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 ಮಾಂ. ಪೂತನ ಸಂಹಾರ ಕೃಷ್ಣ ಭುವನನಾಥ ಪಾಹಿ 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 ಮಾಂ. ಪುಂಡರೀಕ ನಯನ ಕೃಷ್ಣ ಪುಣ್ಯರೂಪ ರಕ್ಷ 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 ಮಾಂ. ವೇಣುಗಾನ ಲೋಲ ಕೃಷ್ಣ ವಿಮಲನಾಥ ಪಾಹಿ ಮಾಂ.
ವೇಣುಗಾನಲೋಲ ಕೃಷ್ಣ
ವಿಮಲನಾಥ ಪಾಹಿ ಮಾಂ. ವೇಣುಗಾನ ಲೋಲ ಕೃಷ್ಣ ವಿಮಲನಾಥ ಪಾಹಿ ಮಾಂ. ವೇಣುಗಾನ ಲೋಲ ಕೃಷ್ಣ ವಿಮಲನಾಥ ಪಾಹಿ ಮಾಂ. ವಿಶ್ವರೂಪ ವಾಸುದೇವ ವೀರ ರಾಮ ರಕ್ಷ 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 ಮಾಂ. ನಂದನಂದನ ಮುಕುಂದನಾಥ ರಾಧಾ ಕೃಷ್ಣ ಪಾಹಿ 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 ಮಾಂ. ಇಂದುವದನ ಮಂದಹಾಸ ಈಶ ಕೃಷ್ಣ ರಕ್ಷ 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 ಮಾಂ.